SION kannada ವೀಕ್ಷಕರೇ, ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ಆ ಇವತ್ತಿಂದ ನಮ್ಮ ಚಾನೆಲ್ ನಲ್ಲಿ ಆ, ಎಲ್ಲ ಪ್ರ- ಸುದ್ದಿಗಳಿಗಿಂತ ಪ್ರಮುಖವಾಗಿ ಚುನಾವಣಾ ಆಯೋಗಕ್ಕೆ ಸಂಬಂಧಪಟ್ಟ ಸುದ್ದಿಗೆ ಹೆಚ್ಚು ಆದ್ಯತೆ ಕೊಡ್ತೀವಿ. ಇದೊಂದು ಕ್ಯಾಂಪೇನ್ ಕ್ಯಾಂಪೇನ್ ಅಂತ ಕರೀರಿ ಅಥವಾ ಸುದ್ದಿಯ ಬೆನ್ನತ್ತದು, ಅಂದ್ರೆ ಫಾಲೋ ಅಪ್ ಫಾಲೋ ಅಪ್ ಅಷ್ಟೇ ಅಲ್ಲ, ಮತ್ತು ಇದು ಒಂದು ನಿರಂತರವಾಗಿ ಜನರ ಮೇಲೆ ಕಿವಿ ಮೇಲೆ ಬೀಳ್ತಾ ಇದೆ. ಸೊ ಅದು ನಮ್ಮ ಉದ್ದೇಶ. ಏನು ಅಂತಂದ್ರೆ ಚುನಾವಣಾ ಆಯೋಗ ಚುನಾವಣಾ ಆಯೋಗ ಯಾವ ರೀತಿಯಲ್ಲಿ ಕಳ್ಳತನ ಮಾಡ್ತಾ ಇದೆ ಮತ್ತು ಕಳ್ಳತನ ಮಾಡಿ ಸಿಕ್ಕಾಕೊಂಡಿದೆ ಮತ್ತು ಈ ಸಿಕ್ಕಾಕೊಂಡಿರೋ ಕಳ್ಳ ಕಳ್ಳ ತಾನು ನನ್ನ ಕಳ್ಳ ಅಲ್ಲ, ನನ್ನ ಕಳ್ಳ ಅಲ್ಲ, ನಾನು ಕದ್ದಿದ್ದಕ್ಕೆ ನಾನು ಯಾವ ಸಾಕ್ಷ್ಯವನ್ನು ನಾನು ಕೊಡಲ್ಲ ಅಂತ ಹೇಳಿ ಚುನಾವಣಾ ಆಯೋಗ ಹೇಳ್ತಾರೆ. ಆದ್ರೆ ಈ ಚುನಾವಣಾ ಆಯೋಗವನ್ನ ಬಗ್ಗಿಸ್ಲೇಬೇಕಾದಂತಹ ಅನಿವಾರ್ಯತೆ ಇವತ್ತು ಸೃಷ್ಟಿಯಾಗಿದೆ. ಯಾಕಂದ್ರೆ ಈ ಚುನಾವಣಾ ಆಯೋಗ ಬಗ್ಗಿಸದೇ ಇದ್ರೆ ಇಡೀ ಭಾರತದ ಒಂದು ವ್ಯವಸ್ಥೆಯನ್ನ, ಚುನಾವಣಾ ವ್ಯವಸ್ಥೆಯನ್ನ, ಪ್ರಜಾಪ್ರಭುತ್ವವನ್ನ ನುಂಗ್ ಹಾಕ್ಬಿಡುತ್ತೆ ಅನ್ನೋದಕ್ಕೆ ಬಹಳ ಒಂದು ಸ್ಪಷ್ಟವಾದ ಉದಾಹರಣೆ. ಏನು, ಬಿಹಾರದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಐದು ರಾಜ್ಯಗಳಲ್ಲಿ ಚುನಾವಣೆ ನಡೆಯುತ್ತೆ. ಸೊ ಈ ಐದು ರಾಜ್ಯಗಳಲ್ಲಿ ಚುನಾವಣೆ ನಡೀತಾ ಸಂದರ್ಭದಲ್ಲಿ ಎಲ್ಲೆಲ್ಲಿ ನಡೆಯುತ್ತೆ? ಮುಂದಿನ ವರ್ಷ ಅಂದ್ರೆ ಇಪ್ಪತ್ತಾರರಲ್ಲಿ ನಡೀತಕ್ಕಂಥದ್ದು, ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಅಸ್ಸಾಂ, ಕೇರಳ, ಪುದುಚೇರಿ, ತಮಿಳುನಾಡು ಮತ್ತು ಪಶ್ಚಿಮ ಬಂಗಾಳದಲ್ಲಿ ಚುನಾವಣೆ. ಈ ಐದು ರಾಜ್ಯಗಳ ಮತದಾರರ ಪಟ್ಟಿಯನ್ನ ನಾವು ಪರಿಶೀಲಿಸ್ತೀವಿ ಅಂತ ಹೇಳ್ತಾರೆ. ಸೊ ಅವರ ಪರಿಶೀಲಿಸ್ಕೊಳ್ಳಿ, ಅದೇ ಒಂದು ಕಾಮನ್ ಪ್ರೊಸೆಸ್ ಪರಿಶೀಲಿಸೋದು ಎಲ್ಲ. ಈ ವರ್ಷದ ಕೊನೆಯಲ್ಲಿ ನಡೀತಾ ಇರ್ತಕ್ಕಂಥ ಬಿಹಾರ ಚುನಾವಣೆಯ ಬಳಿಕ ಇದನ್ನ ಆರಂಭಿಸ್ತೀವಿ. ಈಗ ಸದ್ಯಕ್ಕೆ ಬಿಹಾರದಲ್ಲಿ ಚುನಾವಣೆಗೆ ಚುನಾವಣೆಗೆ ಇರೋದ್ರಿಂದ ಆ ಬಿಹಾರದ ಮತದಾರ ಪಟ್ಟಿನ ತಕ್ಷಣವೇ ಸಮಗ್ರವಾಗಿ ಪರಿಶೀಲನೆ ಮಾಡ್ತೀವಿ ಅಂತ. ಅಂದ್ರೆ ಒಂದ್ ತಿಂಗಳು ಎರಡು ತಿಂಗಳಿಗೆ ಚುನಾವಣೆ ಇಟ್ಕೊಂಡಿದ್ರು ಪರಿಶೀಲನೆ ಮಾಡೋಣ ನಾಟಕ ಮಾಡ್ತಾ ಇದ್ದಾರೆ. ಮತ್ತು ಈಗಾಗಲೇ ಅವ್ರಿಗೆ ಮತದಾರರ ಪಟ್ಟಿ ಸಿದ್ಧ ಆಗ್ಬಿಟ್ಟಿದೆ. ಅಂದ್ರೆ ಯಾರು ಬಿಜೆಪಿಯ ಪರವಾಗಿ ಮತ ಹಾಕ್ತಾರೋ ಅವರು ಮಾತ್ರ ಮತದಾರರು. ಬಹಳ ಸರಳವಾಗಿದೆ ನೋಡಿ, ಇಲ್ಲೇನು ಇ ವಿ ಎಂ ಟ್ಯಾಂಪರ್ ಇಲ್ಲ, ಆ ಯಾವುದು ಏನು ಟ್ಯಾಂಪರ್ ಇಲ್ಲ, ಬಹಳ ಸರಳವಾಗಿದೆ. ಏನು ಅಂತಂದ್ರೆ ಬಹಳ ಸರಳವಾಗಿದೆ. ಯಾರು ಬಿಜೆಪಿಯ ಮತದಾರರು ಅಲ್ವೋ ಅವರು ವೋಟರ್ಸ್ ಅಲ್ಲ. ಸೊ ನಿಮ್ ವೋಟ್ ಡಿಲೀಟ್ ಆಗಿರುತ್ತೆ. ಇದು ಬಹಳ ಸರಳವಾಗಿದೆ. ಇದು ಈ ಇವರ ಆಟ. ಬಿಹಾರದ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರ ಎರಡ್ ಸಾವಿರದ ಮೂರರಲ್ಲಿ ಆ ಕೊನೆಯ ಬಾರಿಗೆ ಬಿಹಾರದ ಮತದಾರ ಪಟ್ಟಿಯನ್ನ ಸಮಗ್ರವಾಗಿ ಪರಿಶೀಲನೆ ಒಳಪಡಿಸಲಾಗಿತ್ತು. ಎರಡ್ ಸಾವಿರ ಮೂರಿಂದ ಸುಮಾರು ಹತ್ತತ್ರ ನೀವು ಇಪ್ಪತ್ತ ಮೂರು ವರ್ಷ ಸುಮ್ಮನೆ ಕೂತಿದ್ರಿ. ನಿಮ್ಮ ಪ್ರಕಾರನೇ ಇಪ್ಪತ್ತ್ ಮೂರು ವರ್ಷ ಏನ್ ಮಾಡ್ತಿದ್ರಿ? ಯಾಕೆ ಪರಿಶೀಲನೆ ಮಾಡಿಲ್ಲ?
ಎಷ್ಟು ಚುನಾವಣೆ ಆಗಿದೆ ಇಪ್ಪತ್ತ್ ಮೂರನೇ ಇಸ್ವಿಯಿಂದ? ಇಪ್ಪತ್ತ್ ಮೂರು ವರ್ಷದಲ್ಲಿ ಎಷ್ಟು ಚುನಾವಣೆ ಆಗಿದೆ? ಕಳೆದ ಲೋಕಸಭಾ ಚುನಾವಣೆಗೆ ಯಾಕೆ ಮಾಡ್ಲಿಲ್ಲ? ಅದರ ಹಿಂದಿನ ವಿಧಾನಸಭಾ ಚುನಾವಣೆಗೆ ಯಾಕೆ ಮಾಡ್ಲಿಲ್ಲ? ಈಗ ಯಾಕೆ ಮಾಡ್ತಾ ಇದೀರಾ? ಈಗ ಯಾಕೆ ಮಾಡ್ತಾ ಇದೀರಾ ಅಂತಂದ್ರೆ ನಿಮ್ಮ ವೋಟರ್ ಲಿಸ್ಟ್ ರೆಡಿ ಆಗಿದೆ. ಯಾವ ನಿಮ್ಗೆ ಎಷ್ಟು ಸೀಟ್ ಬೇಕು ಅನ್ನೋದು ಈಗಾಗಲೇ ರೆಡಿ ಆಗಿದೆ. ಅಷ್ಟು ಮಾತ್ರ ಮತದಾರರ ಪಟ್ಟಿ ಸಿದ್ಧ ಮಾಡ್ಕೊಂಡಿದ್ದೀರಾ. ಆ ಸಿದ್ಧ ಮಾಡ್ಕೊಂಡಿರೋ ಮತಪಟ್ಟಿಯನ್ನ ನೀವು ಬರೀ ಸುಮ್ಮನೆ ನೀವು ನಾವು ಹೇಳೋ ನಂಬರ್ನ ಕೇಳ್ಕೋಬೇಕಷ್ಟೇ ನಾವು. ಯಾಕೆಂದ್ರೆ ಆ ನಂಬರ್ನ ಪರಿಶೀಲನೆ ಮಾಡೋದಕ್ಕೂ ಕೂಡ ಇಲ್ಲಿ ಯಾವುದೇ ಅಧಿಕಾರ ಇಲ್ಲ, ಯಾರಿಗೂ ಅಧಿಕಾರ ಇಲ್ಲ. ಅಧಿಕಾರ ಇಲ್ಲದ ಹಾಗೆ ಮಾಡಿದೀರಾ, ಅಧಿಕಾರ ಇಲ್ಲದ ಹಾಗೆ ಮಾಡಿ ನಿಮ್ಮ ಮನಮಾನಿ ನಿಮಗೆ ಬೇಕಾದ್ದನ್ನು ಮಾಡ್ತಾ ಇದ್ದೀರಾ. ಮತದಾರರ ಪಟ್ಟಿಯ ವಿಶ್ವಾಸವಾಗಿ ನೋಡ್ಕೊಳ್ಳೋ ಸಾಂವಿಧಾನಿಕ ಹೊಣೆಗಾರಿಕೆ ನಮ್ಮ ಮೇಲೆ. ಅತ್ಯಂತ ಕಳ್ಳರು ಈ ದೇಶದ ಕಳ್ಳರು, ಈ ದೇಶದ ಅತ್ಯಂತ ಕಳ್ಳ ವ್ಯವಸ್ಥೆ ಚುನಾವಣಾ ಆಯೋಗ. ಸಮಗ್ರ ಪರಿಶೀಲನೆಗೆ ಮುಂದಾಗಿದ್ದೀವಿ ಅಂತ. ಏನ್ ಸಮಗ್ರ ಪರಿಶೀಲನೆ ಅದನ್ನೇ ಹೇಳ್ತಾರೆ. ಇವ್ರಿಗೆ ಇಪ್ಪತ್ಮೂರು ವರ್ಷ ಬೇಕಾಯ್ತು ಸಮಗ್ರ ಪರಿಶೀಲನೆಗೆ. ಇಪ್ಪತ್ಮೂರು ವರ್ಷದಿಂದ ಏನ್ ಮಾಡ್ತಿದ್ರು? ಅಕ್ರಮ ವಲಸಿಗರು ಮತದಾರರ ಪಟ್ಟಿಯಲ್ಲಿ ಸೇರಿಕೊಳ್ಳದಂತೆ ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳ್ತಾರೆ. ಬಿಜೆಪಿಗೆ ಸಹಕಾರ ನೀಡಲು ಚುನಾವಣಾ ಆಯೋಗ ಮತದಾರ ಪಟ್ಟಿಯಲ್ಲಿ ಅಕ್ರಮ ಎಸಗುತ್ತಾ ಇದೆ ಅಂತ ಹೇಳಿ ಈಗಾಗಲೇ ವಿರೋಧ ಪಕ್ಷಗಳು ಹೇಳ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ನಾವು ಗಮನಿಸಬೇಕು, ಮತದಾರರ ಪಟ್ಟಿಗೆ ಹೊಸದಾಗಿ ಸೇರ್ಪಡೆಗೊಳ್ಳೋರು ಅಂದ್ರೆ ಈಗ ಯಾರೋ ಹೆಸರು ಬಿಟ್ಟಾಗಿರುತ್ತೆ ಅಥವಾ ಸೇರಿಸ್ಬೇಕು, ಅಥವಾ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ವಲಸೆ ಬಂದಿರುತ್ತೆ ಅಂತವರು ಇನ್ ಮುಂದೆ ನೀವು ಜನನ ಪ್ರಮಾಣ ಪತ್ರವನ್ನು ಕೊಡ್ಬೇಕು. ಸಾವಿರದ ಒಂಬೈನೂರ ಎಂಬತ್ತೇಳು ಜುಲೈ ಒಂದು ಎಂಬತ್ತೇಳು ಜುಲೈ ಒಂದು ಮತ್ತು ಎರಡ್ ಸಾವಿರದ ನಾಲ್ಕರ ಡಿಸೆಂಬರ್ ಎರಡರ ಮಧ್ಯೆ ಜನಿಸಿರ್ತಕ್ಕಂಥವ್ರು ಜನನ ಪ್ರಮಾಣ ಪತ್ರವನ್ನ ಕೊಟ್ಟು ನಿಮ್ಮ ಹುಟ್ಟಿದ ದಿನಾಂಕ, ಸ್ಥಳ ಇವುಗಳನ್ನ ದಾಖಲೆಯ ಸಮೇತ ಪ್ರಮಾಣಪತ್ರ ನೀವು ಕೊಡ್ಬೇಕು. ಅಂದ್ರೆ ನೀವು ಆ ಪ್ರಮಾಣ ಪತ್ರ ಸಾಮಾನ್ಯವಾಗಿ ಎಲ್ಲರ ಹತ್ರನೂ ಪ್ರಮಾಣ ಪತ್ರ ಇರಲ್ಲ. ಆ ಪ್ರಮಾಣ ಪತ್ರ ಇಲ್ಲ ಅಂದ್ರೆ ನೀವು ಈ ದೇಶದ ಮತದಾರರೇ ಇಲ್ಲ. N R C N R ಸಿಯಲ್ಲಿ ಇದನ್ನೇ ಮಾಡಿದಿರು, ಈಗ ಮತದಾರ ಪಟ್ಟಿಯಲ್ಲಿ ಇದನ್ನೇ ಮಾಡ್ತಾರೆ. ಅಂದ್ರೆ ನೀವು ಮತದಾರರೇ ಅಲ್ಲ ಅಂದ್ರೆ ನೀವು are dead, you are dead person. ನಿಮ್ಗೇನು ಯಾವ ಅರ್ಹತೆನೂ ಇರಲ್ಲ ಈ ದೇಶದಲ್ಲಿ ಬರ್ತದೆ. ಸೊ ಅಲ್ಲಿಗೆ ತಗೊಂಡೋಗಿ ನಿಲ್ಲಿಸ್ತಾ ಇದ್ದಾರೆ. ಇದಕ್ಕೇನು ಹೇಳ್ತಾರೆ? ನಗರೀಕರಣ, ನಿರಂತರ ವಲಸೆ, ಹೊಸ ಮತದಾರರ ಸಂಖ್ಯೆಯಲ್ಲಿ ಹೆಚ್ಚಳ, ಮೃತಪಟ್ಟ ಮತದಾರರ ಮಾಹಿತಿನ ಆಯೋಗಕ್ಕೆ ನೀಡ್ತಾ ಇಲ್ಲ, ಬೇರೆ ರಾಜ್ಯದ ಮತದಾರರ ಹೆಸರು ಇನ್ನೊಂದು ರಾಜ್ಯದ ಮತದಾರ ಪಟ್ಟಿಯಲ್ಲಿ ಇರ್ತಾ ಇದೆ, ಈ ಎಲ್ಲಾ ಕಾರಣಗಳಿಂದ ಮತದಾರ ಪಟ್ಟಿಯನ್ನು ಸಮಗ್ರ ಪರಿಶೀಲಿಸಬೇಕಾಗಿದೆ ಅಂತ ಹೇಳ್ತಾರೆ. ಸೊ ನೀವು ಹೇಳೋ ಕಾರಣಗಳು ಮೇಲ್ನೋಟಕ್ಕೆ ಸರಿ ಅನ್ಸಿದ್ರು ಕೂಡ ಬೇರೆ ರಾಜ್ಯದ ಪಟ್ಟಿ ಇನ್ನೊಂದು ರಾಜ್ಯಕ್ಕೆ ಹೆಂಗ್ ಸೇರ್ಕೊಡುತ್ತೆ? ನಿರಂತರ ವಲಸೆ ಬಂದ್ರು ಎರಡು ಡಬಲ್ ಡಬಲ್ ಮತದಾರರು ಇರ್ತಾರೆ. ಮತದಾರರ ಸಂಖ್ಯೆಯಲ್ಲಿ ದಿಢೀರಂತ ಹೆಂಗೆ ಇನ್ಕ್ರೀಸ್ ಆಗುತ್ತೆ? ಸೊ ಇದು ನಗರಕ್ಕೆ ವಲಸೆ ಬರ್ತಕ್ಕಂಥದ್ದು ಇದೆ. ಸೊ ನಗರಕ್ಕೆ ವಲಸೆ ಬರ್ತಕ್ಕಂಥವ್ರು ವೋಟ್ ಹಾಕೋದಕ್ಕೆ ವಾಪಸ್ ನಮ್ಮ ಹಳ್ಳಿಗೆ ಹೋಗ್ತಾರೆ, ಅದಕ್ಕೆ ನೀವು ರಜಾ ಬೇರೆ ಕೊಡ್ತೀರಾ. ಸೊ ಇದು ಬಹಳ ಸ್ಪಷ್ಟವಾಗಿ ಏನು ನಾವೆಲ್ಲ ಗಮನಿಸ ಅತ್ಯಂತ ಆತಂಕಕಾರಿ ವಾತಾವರಣ ನಿರ್ಮಾಣ ಮಾಡ್ತಾರೆ ಚುನಾವಣೆ. ಮತ್ತು ಇದರ ನಡುವೆ ಕಾಂಗ್ರೆಸ್ ಪಕ್ಷ ಮತ್ತು ಚುನಾವಣಾ ಆಯೋಗದ ನಡುವಿನ ಗುದ್ದಾಟ ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇದೆ. ಇದು ಕೇವಲ ಕಾಂಗ್ರೆಸ್ನ ಗುದ್ದಾಟ ಆಗ್ಬಾರ್ದು, ಭಾರತದ ಪ್ರತಿಯೊಬ್ಬ ನಾಗರಿಕನ ಭಾರತದ ಪ್ರತಿಯೊಬ್ಬ ನಾಗರಿಕನ ಗುದ್ದಾಟ ಆಗ್ಬೇಕು. ಸೊ ಆಗ ಮಾತ್ರ ಈ ಒಂದು ಹೋರಾಟದಲ್ಲಿ ಗೆಲ್ಲೋದಕ್ಕೆ ಸಾಧ್ಯ. ಇಲ್ಲಿ ಎಲ್ಲರೂ ಕೂಡ ರಾಜಕೀಯ ಪಕ್ಷವಾಗಿ ಯೋಚನೆ ಮಾಡಬಾರ್ದು, ಅಥವಾ ಯಾವುದೋ ಒಂದು ಜಾತಿಯ ಧರ್ಮದ ವಿಚಾರವಾಗಿ ಯೋಚನೆ ಮಾಡಬಾರ್ದು. ಪಾರದರ್ಶಕತೆ, ಪ್ರಾಮಾಣಿಕತೆ ಮತ್ತು ಸ್ವಚ್ಛ ಸ್ವಚ್ಛ ಸತ್ಯವಾದ ವ್ಯವಸ್ಥೆ ಚುನಾವಣಾ ಆಯೋಗ ಪಾಲಿಸ್ತಾ ಇದೆಯಾ ಅನ್ನೋ ಸರಳ ಪ್ರಶ್ನೆಯನ್ನು ನಾವು ಕೇಳ್ಕೊಳ್ತೀವಿ. ಸೊ ಆ ಪ್ರಶ್ನೆ ಕೇಳಿದಾಗ ಉತ್ತರ ಸಿಕ್ಲಿಲ್ಲ ಅಂತಂದ್ರೆ ಚುನಾವಣಾ ಆಯೋಗನ ಪ್ರಶ್ನೆ ಮಾಡ್ಬೇಕು. ಈ ಚುನಾವಣಾ ಆಯೋಗನ ಪ್ರಶ್ನೆ ಮಾಡ್ತಕ್ಕಂಥ ಕಾಲ ಬಂದಿದೆ. ಏನು ಕಾಲ? ಮಹಾರಾಷ್ಟ್ರ ಮತ್ತು ಹರಿಯಾಣ ಮತದಾರರ ಪಟ್ಟಿ ಮತ್ತು ಮತದಾನ ದಿನದ ವಿಡಿಯೋ ದೃಶ್ಯಾವಳಿಗಳನ್ನ ಒಂದು ವಾರದ ಒಳಗೆ ಕೊಡಿ. ಮತದಾರರ ಪಟ್ಟಿಯ ಮಾಹಿತಿ ಕಂಪ್ಯೂಟರ್ ಸ್ವಯಂ ಚಾಲಿತವಾಗಿ ಪರಿಶೀಲಿಸಬಹುದಾದ ಡಿಜಿಟಲ್ ರೂಪದಲ್ಲಿ ಕೊಡಬೇಕು ನೀವು ಅಂತ ಹೇಳಿ ಕೇಂದ್ರ ಚುನಾವಣಾ ಕಾಂಗ್ರೆಸ್ ಒಂದು ವಾರದ ಡೆಡ್ಲೈನ್ ಕೊಟ್ಟಿದೆ. ಆದ್ರೆ ಮಾತುಕತೆಗೆ ಬನ್ನಿ, ಮಾತುಕತೆಗೆ ಬನ್ನಿ, ಏನು ಏನು ಅಡ್ಜಸ್ಟ್ಮೆಂಟ್ ಮಾಡ್ತೀರಾ, ಡೀಲ್ ಮಾಡ್ತೀರಾ, ಡೀಲ್ ಡೀಲ್. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ, ಮಾತಿಗೆ ಮುಂಚೆ ಅವ್ರು ಹೇಳೋ ಪದನೇ ಡೀಲ್ ಮಾಡ್ತೀವಿ ನಾವು ಅಂತ, ಡೀಲ್. ಸೊ ಚುನಾವಣಾ ಆಯೋಗ ಕಾಂಗ್ರೆಸ್ ಡೀಲ್ ಮಾಡ್ತಾ ಇದೆಯಾ? ಸೊ ಏನ್ ಪ್ರಯ ಏನ್ ಪ್ರಯತ್ನ ಮಾಡ್ತಾರೆ, ಬನ್ನಿ ಬನ್ನಿ ಮಾತುಕತೆ ಏನ್ ಮಾತಾಡ್ತಾರೆ? ಸೊ ಇದು ಬಹಳ ಸ್ಪಷ್ಟವಾಗಿದೆ. ಮತದಾರ ಪಟ್ಟಿಯನ್ನ ಕೊಡಿ ನಮಗೆ ಅಂತ ಹೇಳಿ ಕೇಳ್ತಾ ಇದೆ ಕಾಂಗ್ರೆಸ್. ಇನ್ನು ರಾಹುಲ್ ಗಾಂಧಿ ಅವರು ಕೂಡ ಇದನ್ನೇ ಟ್ವೀಟ್ ಮಾಡಿದ್ದಾರೆ. ಇನ್ನು ಪವನ್ ಖೇರಾ ಪವನ್ ಖೇರಾ ಒಂದು ಪತ್ರವನ್ನು ಕೂಡ, ಒಂದು ಎಲೆಕ್ಷನ್ ಕಮಿಷನ್ಗೆ ಬರೆದಿರ್ತಕ್ಕಂತ ಪತ್ರವನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಅವ್ರು ಹೇಳ್ತಾರೆ, ಅವ್ರು ಟ್ವೀಟ್ ಮಾಡಿ, "We request you to provide the machine readable digital copy of the Maharashtra voter list and video footage of polling of day of Maharashtra and Haryana within a week from the date of this letter." ಅಂದ್ರೆ ಇವತ್ತಿನ letter. This this has been a long standing request which should be easy to comply for the yes. ಇದು ಇವತ್ತು ಕೇಳ್ತಾ ಇರೋದಲ್ಲ, ಬಹಳ ಹಿಂದಿನಿಂದ ಕೇಳ್ತಾ ಇದೀವಿ ನಾವು, ನೀವು ನಮಗೆ ಇದನ್ನು ಕೊಡ್ತಾ ಇಲ್ಲ, ಇದು ಬಹಳ ಹಿಂದಿನ ಬೇಡಿಕೆ ನಮ್ದು, ಕೊಡಿ ಅಂತ ಹೇಳಿ ಒಂದು ಪತ್ರವನ್ನ ಬರೆದಿದ್ದಾರೆ ಚುನಾವಣಾ ಆಯೋಗಕ್ಕೆ. ಸೊ ಆ ಪತ್ರ ಏನಿದೆ ಅಂತಂದ್ರೆ, ಯಾರು ಬರ್ದಿರೋ, ಯಾರು ಕಾಂಗ್ರೆಸ್ ಕಾಂಗ್ರೆಸ್ನ ಕಮಿಟಿ ಬರ್ದಿರೋದು ಹೇಳ್ತಾ ಇದಾರೆ.
ಅಶ್ವಿನಿ ಕುಮಾರ್ ಮೋಹಲ್ ಅವರಿಗೆ ಬರೆದಿರ್ತಕ್ಕಂಥದ್ದು. Secretary Secretary Election Commission of India ನಿರ್ವಹಣೆ ಅದಕ್ಕೆ ಹೇಳ್ತಾ ಇದ್ದಾರೆ. Dear Ashwini Kumar Mohan ji, we are we are a group of set of by all Congress committee to coordinate matters and issue with Election Commission of India on behalf of Indian National Congress. ನಾವು ಒಂದು ಕಮಿಟಿ ಇದೆ, ನಾವು ಆ ಕಮಿಟಿಲಿ ನಾವು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಇದೀವಿ. We are writing in response to you your letter dated twelfth twelfth ಏನು ನೀವು ಟ್ವೆಲ್ತ್ ಜೂನ್ ನಮಗೆ ಪತ್ರ ಬರೆದಿದ್ರಿ ನೀವು, ಆ ಹಾ ಆನರಬಲ್ ರಾಹುಲ್ ಗಾಂಧಿ ಅವರಿಗೆ, ಅಪೋಸಿಷನ್ ಅವರಿಗೆ ಪತ್ರ ಬರೆದಿದ್ರಿ ನೀವು. ಸೊ ಆ ಪತ್ರದಕ್ಕೆ ಉತ್ತರ ಕೊಡ್ತಾ ಇದೀವಿ. ಮಹಾರಾಷ್ಟ್ರ ಚುನಾವಣೆಯ ವಿಧಾನಸಭಾ ಚುನಾವಣೆಯ ಏನು ಬಗ್ಗೆ ಕೇಳಿದ್ರು ರಾಹುಲ್ ಗಾಂಧಿ ಅವರು. ಸೊ ಅದರ ಮಾಹಿತಿ, ವೋಟರ್ ಲಿಸ್ಟ್ ನ ಕೊಡಿ, C C T V footage ನ ಕೊಡಿ, ಅದ ನಂತರ ನಾವು ಮಾತನಾಡ್ತೀವಿ, ಅಲ್ಲಿವರೆಗೂ ಯಾವುದೇ ಮಾತುಕತೆ ಇಲ್ಲ ಅಂತ. As you are well aware, since December twenty twenty four, December ಇಪ್ಪತ್ತ್ ಮೂರರಿಂದ ಕೇಳ್ತಾ ಇದೀವಿ ನಾವು, ಇವತ್ತು ಕೇಳ್ತಾ ಇಲ್ಲ ಇದನ್ನ. December twenty twenty four through several letters, ಇದಕ್ಕೆ ನಮ್ಮ ಹತ್ರ ಸಾಕ್ಷಿ ಇದೆ, petitions, press conferences by leaders of India, India Alliance, bloc of political parties, articles and speeches on floor of the Lok Sabha by Honorable Leader Opposition. Uh, we have put forth very factual issues concerning the sudden huge increase in electorals, in electors and voters for the two thousand twenty-four Maharashtra Vidhan Sabha election and the in, inexplicable, in the inexplicable unsurge in, in polling after five P M on election day. ಅಂದ್ರೆ ವಿವರಿಸೋದಕ್ಕೆ ಆಗದೆ ಇರತಕ್ಕಂಥ ಅತಿ ದೊಡ್ಡ ಪ್ರಮಾಣದ ಹೆಚ್ಚಳ ಅವತ್ತು ಆಗುತ್ತೆ ಸಂಜೆ ಐದು ಗಂಟೆ ನಂತರ. ಯಾಕಾಗುತ್ತೆ? It is it is irrefutable from Election Commission own data that there were more new electors added between the Maharashtra Lok Sabha election in May and Vidhan Sabha election held in November. ಮೇಲಾಗ ಇದ್ದ ಮೇಲಾದಿದ್ದಂತ ಮತದಾರರು ಮೇ ತಿಂಗಳಲ್ಲಿ ಹೇಗೆ ಅವರು ಅವರ ಸಂಖ್ಯೆ ಜಾಸ್ತಿ ಆಗ್ಬಿಡ್ತು? ವಿಧಾನಸಭಾ ಎಲೆಕ್ಷನ್ ನವೆಂಬರ್ ತಿಂಗಳಲ್ಲಿ ಹೇಗೆ ಅವರ ಅವರ ಸಂಖ್ಯೆ ಜಾಸ್ತಿ ಆಗ್ಬಿಡ್ತು ಅಂತ ಕೇಳ್ತಾರೆ. Between two thousand nineteen Maharashtra Vidhan Sabha elections and twenty twenty four Lok Sabha elections, uh, Lok Sabha elections, this has never happened before and uh, details basic common sense and logic. Who, who are those new voters and where did they where did they much? ಈ ಹೊಸ ಮತದಾರರು ಯಾರು, ಇವ್ರು ಎಲ್ಲಿದ್ರು, ಹೇಗ್ ಬಂದ್ರು ಇವರೆಲ್ಲ ಅಂತ ಹೇಳಿ ಒಂದು ಲೆಟರ್ನ ಬರ್ದಿದ್ದಾರೆ. ಇನ್ನೊಂದು ಅದರ ಮುಂದುವರೆದ ಮುಂದುವರೆದ ಭಾಗವಾಗಿ ನೋಡಿದ್ರೆ, to investigate thoroughly and rational Person <clears throat> person would agree that stating step in compare the final elections list of twenty twenty-four Lok Sabha elections and final ele- electors list of Maharashtra two thousand twenty-four Vidhan Sabha elections. This is precisely precisely what the Congress party and Sri Rahul Gandhi have been asking for seven months. Seven months, a digital machine readable copy of copy of these two elect- elect- electors list for an applies to Appeals Commission. The integrating, the integrating and puzzle and puzzling that expect to provide these two voter list, ಎರಡು list ಕೊಡ್ಬೇಕು ನೀವು. Election Commission has engaged in all other sorts of responses, media leaks and uh, ca- calumny. Why don't you just give give us the final voter list as requested? Since you have evaded this so far long, we must ask the logical follow-up question. Do you or do you not have these voters lists? In this context, not providing video footage of polling day raises further doubts and suspicion. ನೀವು C C T V footage ಕೊಡ್ತಾ ಇರ್ತ ಕೊಡದೇ ಇರ್ತಕ್ಕಂಥದ್ದು ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ. It is neither helpful nor productive to deflect from our simple and straightforward request with long long winded responses of the process, adding of the deletion of voters. Add ಮಾಡೋದು ಅಥವಾ ಡಿಲೀಷನ್ ಮಾಡ್ತಕ್ಕಂಥ ವೋಟರ್ಸ್ ಬಗ್ಗೆ ನಿಮ್ಮಲ್ಲಿ ಸ್ಪಷ್ಟತೆ ಇಲ್ಲ. Blaming political parties, organisation functioning or claiming these voters list were given to individual candidate, so on. Individual letters ಕೊಟ್ಬಿಟ್ಟಿದೀವಿ, ಪಾರ್ಟಿಗಳು ಕೊಟ್ಬಿಟ್ಟಿದೀವಿ ಲಿಸ್ಟ್ ನಮ್ಮನ್ನೇನು ಕೇಳಬೇಡಿ ಅಂತ ಹೇಳ್ಬೇಡಿ, ಇದು ಜವಾಬ್ದಾರಿ ನುಣ್ಸ್ಕೊಂಡಂಗಾಗುತ್ತೆ. We request you to provide the machine readable digital copy of the Maharashtra voter list and video footage of polling of Maharashtra and Haryana within a week from the date of this letter. This has been a long, long, long standing request which should be easy to comply for the E C. ಬಹಳ ಹಿಂದಿನ ಹಿಂದಿನಿಂದ ಕೇಳ್ಕೊಂಬರ್ಲಾಗ್ತದೆ. ಸೊ ಇದಕ್ಕೆ ಅಲ್ಲಿ ಉತ್ತರ ಸಿಗುತ್ತೆ, ಉತ್ತರ ಕೊಡ್ಬೇಕು. The Congress party leadership will be happy to meet with the Election Commission after we have received these. In that meeting, we'll even present the findings of our analysis analysis to you as the party that helped establish India, a sovereign democracy, independent republic. We will cooperate with the Election Commission to help strengthen our electoral process. Simply, it is the interest of India's global standing as a cherished democracy that election wins as, a, as the Fullest trust and confidence of India confidence of India ಜನರಿಗೆ ಒಂದು ಜನರ ವಿಶ್ವಾಸಕ್ಕೆ ತೆಗೆದುಕೊಂಡು ಚುನಾವಣೆ ನಡೆಸ್ಬೇಕಾಗುತ್ತೆ. ನೀವು ಆ ಥರ ಯಾವುದೇ ಕೆಲಸವನ್ನ ನೀವು ಮಾಡ್ತಾ ಇಲ್ಲ ಅಂತ ಕೂಡ ಒಂದು ಚುನಾವಣಾ ಆಯೋಗದ ಮೇಲೆ ಚುನಾವಣಾ ಆಯೋಗ ಒಂದು ಸರ್ಕಾರಿ ಒಕ್ಕೂಟ, ಸಹಕಾರ ಒಕ್ಕೂಟದ ವ್ಯವಸ್ಥೆ ಬಗ್ಗೆ ಮಾತನಾಡೋದನ್ನ ತೋರಿಸುತ್ತೆ. ಇದ್ರ ಜೊತೆಗೆ ನಮಗೆ ಅನ್ನಿಸ್ತಕ್ಕಂಥದ್ದು ಏನಂತಂದ್ರೆ, ಈ ಒಂದು ಎಲೆಕ್ಷನ್ ಕಮಿಷನ್ ಎಲೆಕ್ಷನ್ ಕಮಿಷನ್ ಏನು ಉತ್ತರವನ್ನ ಕೊಡದೇ ಇದ್ರೆ ಸೊ ಒಂದು ದೊಡ್ಡ ಮಟ್ಟದ ಚಳವಳಿ ನಡೆಸಬೇಕಾಗುತ್ತೆ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ. ಸೊ ರಾಹುಲ್ ಗಾಂಧಿ ಅವರು ಈಗಾಗಲೇ ಎರಡು ಪತ್ರವನ್ನು ಬರೆದಿರೋ ಜೊತೆಗೆ ಎರಡು ಮೂರು ಟ್ವೀಟ್ಗಳನ್ನು ಕೂಡ ಮಾಡಿದ್ದಾರೆ. ಸೊ ನಿನ್ನೆ ಆ ಒಂದು ಏನು ಎಮರ್ಜೆನ್ಸಿ ಎಮರ್ಜೆನ್ಸಿಯ ಸಂದರ್ಭದಲ್ಲಿ ಎಮರ್ ಹೇಗೆ ಸರ್ಕಾರ ಅದನ್ನ ಎಮರ್ಜೆನ್ಸಿ ಹೇರಿತ್ತು ಅಂತ ಹೇಳಿ ಮೋದಿ ಸರ್ಕಾರ ಕೆಲವು ಒಂದು ಕ್ಯಾಂಪೇನ್ ಮಾಡೋದಕ್ಕೆ ಹೋಗಿತ್ತು. ಆ ಕ್ಯಾಂಪೇನ್ ಮಾಡೋದಕ್ಕೆ ಆ ಕೊನೆಗೆ ಅದೇ ತನಗೆ ಬಿಜೆಪಿಗೆ ಬ್ಯಾಕ್ ಫೈರ್ ಆಗಿದೆ. ಬ್ಯಾಕ್ ಫೈರ್ ಆಗಿದೆ ಅಂತಂದ್ರೆ ಏನು, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಮತ್ತೆ ಎಮರ್ಜೆನ್ಸಿ ತರ್ತಾರೆ ಅಂತ ಹೇಳಿ ಒಂದು ಪೋಸ್ಟ್ ಅನ್ನ ಕ್ರಿಯೇಟ್ ಮಾಡಿದ್ರು. ಸೊ ಈ ಪೋಸ್ಟ್ ಕ್ರಿಯೇಟ್ ಮಾಡೋದಕ್ಕೆ ಬಿಜೆಪಿ ಕ್ರಿಯೇಟ್ ಮಾಡೋದಕ್ಕೆ ಜನ ಉತ್ತರ ಕೊಟ್ಟರು. ಸುಮಾರು ಎಂಬತ್ತು ಪರ್ಸೆಂಟ್ ಜನ ಇಲ್ಲ, ಕಾಂಗ್ರೆಸ್ ಆ ರೀತಿ ಮಾಡಲ್ಲ ಅಂತ ಹೇಳಿ ಉತ್ತರ. ಈ ಉತ್ತರ ನೋಡಿ ಕಾಂಗ್ರೆಸ್ಗೆ ಬಿಜೆಪಿಗೆ ಶಾಕ್ ಆಗಿದೆ. ಸೊ ಅಂದ್ರೆ ಉತ್ತರ ರಿಸಲ್ಟ್, ನಿಮ್ಮ ಎಲೆಕ್ಷನ್ ಮಾಡೋ ರಿಸಲ್ಟ್ ಇಲ್ಲೇ ಸಿಕ್ಬಿಡ್ತು. ಸೊ ಇಲ್ಲಿ ಯಾರ ವಿರುದ್ಧ ಫಲಿತಾಂಶ ಬರ್ತಾ ಇದೆ ಅಂತ ಹೇಳಿ. ಸೊ ಈ ವಿರುದ್ಧ ಫಲಿತಾಂಶ ಬರೋದನ್ನ ಕಾಪಾಡ್ಕೋಬೇಕಂದ್ರೆ ಸದ್ಯಕ್ಕೆ ಈಗ ಇವ್ರಿಗೆ ಬಿಜೆಪಿಗೆ ಎಲೆಕ್ಷನ್ ಕಮಿಷನ್ ಇಲ್ದೇನೆ ಚುನಾವಣೆ ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ. ಹೇಗೆ ಮಹಾಭಾರತದಲ್ಲಿ ಕೃಷ್ಣ ಪರಮಾತ್ಮ ಕೃಷ್ಣ ಪರಮಾತ್ಮನ ಕೃಪೆಯಲ್ಲೇ ಪಾಂಡವರು ಗೆಲ್ಲಕ್ ಸಾಧ್ಯವೇ ಇಲ್ಲ ಅನ್ನೋ ರೀತಿ ಹೇಳ್ತಾ ಇದ್ರು, ಹಾಗೆ ಶಕುನಿ ಶಕುನಿ ಇಲ್ಲದೆ ದುರ್ಯೋಧನ ಆ ಕೌರವರು ಯುದ್ಧವನ್ನ ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಿದ್ರು. ಹಾಗೆ ಇಲ್ಲಿ ಆ ಈ ಒಂದು ವ್ಯವಸ್ಥೆಯಲ್ಲಿ ನಾವು ಇಲ್ಲಿ ಇದನ್ನ ಈ ಅಂದ್ರೆ ಹೇಗೆ ಇಡೀ ವ್ಯವಸ್ಥೆನ ಹೈಜಾಕ್ ಮಾಡಲಾಗಿದೆ ಮತ್ತು ಈ ಹೈಜಾಕ್ ಮಾಡಿರ್ತಕ್ಕಂಥ ವ್ಯವಸ್ಥೆ ವಿರುದ್ಧ ಹೇಗೆ ಹೋರಾಟ ಮಾಡಬೇಕು ಅನ್ನೋದನ್ನ ಕೂಡ ಬಹಳ ಇನ್ನೂ ಸೀರಿಯಸ್ ಆಗಿ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಜೊತೆಗೆ ಜಾಗೃತ ಜಾಗೃತ ನಾಗರಿಕರು ಜಾಗೃತ ನಾಗರಿಕರು ಹೋರಾಟವನ್ನ ಕೈಗೆತ್ತಿದ್ರು. ಇದಾಗಿತ್ತು ಇವತ್ತಿನ ಒಂದು ನನ್ನ ವಿಶೇಷ ಆ ಕಾರ್ಯಕ್ರಮ. ಇನ್ನೊಂದು ಕಾರ್ಯಕ್ರಮದ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.